ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ತರಕಾರಿ, ಹಣ್ಣು ಮಾರಾಟ ಮಾಡುವ ಬೀದಿ ವ್ಯಾಪಾರಿಗಳಿಗೆ ಕೋತಿಯೊಂದು ತೊಂದರೆ ನೀಡುತ್ತಿರುವುದು ಗಮನ ಸೆಳೆದಿದೆ.
ಹನುಮಾನ್ ಲಂಗರು ಜಾತಿಯ ಕೋತಿಗಳು ಸಖತ್ ಚೂಟಿಯಾಗಿರುವ ಜೊತೆಗೆ ಮನುಷ್ಯರೊಂದಿಗೆ ಬೇಗ ಸ್ನೇಹ ಬೆಳೆಸುವ ಪ್ರಾಣಿಯಾಗಿದೆ. ಸದಾ ಜನವಸತಿ ಪ್ರದೇಶದೊಂದಿಗೆ ನಂಟು ಇಟ್ಟುಕೊಂಡಿರುವ ಕೋತಿಗಳು ಈಗ ದೇವಸ್ಥಾನ ಸೇರಿದಂತೆ ಪ್ರವಾಸಿ ತಾಣಗಳಲ್ಲಿ ಕಂಡುಬರುವುದು ಸಾಮಾನ್ಯ ಎಂಬಂತಾಗಿದೆ. ಪ್ರವಾಸಿಗರು ಸ್ಥಳೀಯರು ನೀಡುವ ಹಣ್ಣು ಮತ್ತು ಇತರೆ ತಿಂಡಿ ತಿನಿಸುಗಳನ್ನು ತಿಂದುಕೊಂಡು ಜೀವನ ಸಾಗಿಸುವ ಈ ಕೋತಿಗಳು ಈಗ ನಿಧಾನವಾಗಿ ತರಕಾರಿ ವ್ಯಾಪಾರ ಮಾಡುವ ಬೀದಿ ವ್ಯಾಪಾರಿಗಳಿಗೂ ತೊಂದರೆ ಕೊಡಲು ಶುರು ಮಾಡಿದೆ. ಅಂತಹ ಘಟನೆ ಇವತ್ತು ಕಂಡುಬಂದಿದ್ದು ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ. ಈ ಸರ್ಕಲ್ನಲ್ಲಿ ಸಾಮಾನ್ಯವಾಗಿ ತರಕಾರಿ, ಹಣ್ಣುಗಳು, ಗಡ್ಡೆಗೆಣಸು, ಮಾವಿನಕಾಯಿ, ಹಸಿ ಶೇಂಗಾ ಸೇರಿದಂತೆ ಆಯಾಯ ಸೀಸನ್ನಲ್ಲಿ ಸಿಗುವ ತರಕಾರಿ, ಹಣ್ಣುಗಳನ್ನು ಬೀದಿಯಲ್ಲಿಟ್ಟುಕೊಂಡು ಕೆಲ ಮಹಿಳೆಯರು ವ್ಯಾಪಾರ ನಡೆಸುತ್ತಾರೆ. ಇಂದು ಈ ಸ್ಥಳಕ್ಕೆ ಬಂದ ಕೋತಿಯೊಂದು ಶೇಂಗಾ ಬುಟ್ಟಿ ಬಳಿ ಕುಳಿತುಕೊಂಡು ಶೇಂಗಾ ತಿನ್ನಲು ಶುರು ಮಾಡಿದೆ. ವ್ಯಾಪಾರಸ್ಥ ಮಹಿಳೆಯು ಕೋತಿಯನ್ನ ಓಡಿಸಲು ಎಷ್ಟೇ ಪ್ರಯತ್ನಿಸಿದರೂ ಅಲ್ಲಿಂದ ಕದಲದೆ ಅವರನ್ನೇ ಬೆದರಿಸುತ್ತಿರುವುದು ಕಂಡುಬಂತು. ಬಳಿಕ ಗ್ರಾಹಕರು ಬಂದು ಓಡಿಸಿದರೆ ಮರವೇರುವ ಕೋತಿಯು ಅವರು ಹೋದ ಮೇಲೆ ಶೇಂಗಾ ಬುಟ್ಟಿಯ ಬಳಿ ಬಂದು ಕುಳಿತು ವ್ಯಾಪಾರಸ್ಥ ಮಹಿಳೆಯರನ್ನೇ ಬೆದರಿಸುವ ಜೊತೆಗೆ ಶೇಂಗಾ ಸಿಪ್ಪೆ ಸುಲಿದು ತಿನ್ನುತ್ತಿರುವುದು ಬಲು ಆಕರ್ಷಣೀಯವಾಗಿತ್ತು. ಈ ಕೋತಿಯ ಉಪಟಳ ಸಹಿಸಲಾಗದ ಸ್ಥಳೀಯ ವ್ಯಾಪಾರಸ್ಥರೆಲ್ಲ ಸೇರಿ ಕೋತಿಯನ್ನ ಓಡಿಸಿದರೂ ಸ್ಥಳೀಯ ಮರದಲ್ಲಿಯೇ ಕುಳಿತು ಎಲ್ಲರನ್ನ ಗುರಾಯಿಸುತ್ತಿರುವುದು ಎಲ್ಲರ ಗಮನ ಸೆಳೆಯಿತು. ಈ ಕೋತಿಯ ಕಾಟದಿಂದ ವ್ಯಾಪಾರಸ್ಥರು ಹೈರಾಣಾದರೆ ಇದನ್ನ ನೋಡುತ್ತಿದ್ದ ಸಾರ್ವಜನಿಕರಿಗೆ ಪುಕ್ಕಟೆ ಮನರಂಜನೆ ದೊರೆಯುವಂತಾಯಿತು. Canara Plus News, Kumta.